Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಟೈಮ್ ಬಂದುಬಿಟ್ಟು ಈಗ ಮಧ್ಯಾಹ್ನ ಎರಡು ಗಂಟೆ ಆಗ್ತಾ ಇದೆ. ಈಗ ಊಟ ಮುಗಿಸ್ಬಿಟ್ಟು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿತ್ತು. ಸೊ ಹಂಗಾಗಿ ಬಂದು ಈಗ ಕ್ಯಾಮ್ರಾ ಮುಂದೆ ಕೂತಿದ್ದೀನಿ. ಸೊ ಎಲ್ರದ್ದು ಈ ಟೈಮ್ಗೆ ಊಟ ಮುಗ್ದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ತಿಂದ್ಬಿಡ್ತಾರೆ ಮಧ್ಯಾಹ್ನದ ಊಟನ. ಸೊ ಹಂಗಾಗಿ ನಾನು ತಿಂದ್ಬಿಟ್ಟು ಈಗ ಸ್ವಲ್ಪ ಶೇರ್ ಮಾಡ್ಕೋಬೇಕು. ಸೊ ಇಂಥ ವಿಷಯನೆಲ್ಲ ಶೇರ್ ಮಾಡ್ಕೊಳ್ಳೋದು ಇಷ್ಟ ಆಗಲ್ಲ ಅಂತ ನನಗೂ ಅನ್ನಿಸ್ತು. ಸೊ ಆದ್ರೂ ನನಗೆ ಇಂಥ ವ್ಲಾಗ್ಸ್ ವ್ಲಾಗ್ಸಲ್ಲಿ ಇಂಥ ಮ್ಯಾಟ್ರ ತರೋದು ಬೇಡ ಅಂತ ಅಂದ್ಕೊಂಡೆ. ಆದರೂ ನನಗೆ ಮನಸ್ಸು ಯಾಕೆ ಅಂದರೆ ನಾನು ಬೇರೆಯವ್ರ ಜೊತೆ ಸ್ವಲ್ಪ ಕಡಿಮೆ ಮಾತಾಡೋದು, ಅಕ್ಕಪಕ್ಕ ಮನೆ ಆಗಿರ್ಬೋದು, ನಮ್ಮ ರಿಲೇಷನ್ಸ್ ಜೊತೆ ಆಗಿರ್ಬೋದು, ಎಲ್ಲರ ಜೊತೆನೂ ಸ್ವಲ್ಪ ನಾನು ಕಡಿಮೆ ಮಾತಾಡೋದು. ಸೊ ಅಂಥದ್ರಲ್ಲಿ ನಾನು ವಿಡಿಯೋ ಮುಖಾಂತರನೇ ತಿಳಿಸ್ಕೊಡ್ಬೇಕು. ಇಲ್ಲ ಅಂದರೆ ಸೊ ನಾನು ಯಾರ ಜೊತೆನೂ ಮಾತಾಡಲ್ವಲ್ಲ, ಹಂಗಾಗಿ ಅವ್ರಿಗೂ ಗೊತ್ತಾಗಲ್ಲ ನಾನು ಏನು ಮಾತಾಡ್ತೀನಿ, ಸೊ ನಾನು ಯಾವ ಥರ ಇದ್ದೀನಿ ಅನ್ನೋದು ಅವ್ರಿಗೂ ಗೊತ್ತಾಗಲ್ಲ. ಸುಮ್ಮನೆ ಮುಖ ನೋಡಿಬಿಟ್ಟು ಆ ಥರ ಮಾತಾಡ್ತಾ ಇರ್ತಾರಲ್ಲ, ಅಂಥ ಜನರಿಗೋಸ್ಕರ ನಾನು ಹೇಳ್ತಾ ಇರೋದು. ಸೊ ನಮ್ಮ ರಿಲೇಷನಲ್ಲೇ ತುಂಬ ಜನ ಇದ್ದಾರೆ. ಸೊ ಈ ಥರ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು ಅಂತಾರಲ್ಲ, ಆ ಥರ ನೋಡಿ ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಕೆಟ್ಟೋಗ್ತಾ ಇದ್ರೂ ನೋಡಲ್ಲ, ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ತಿಂದರೂ ನೋಡಲ್ಲ ಅಂಥ ಜನ ಇದ್ದಾರೆ ನಮ್ಮ ರಿಲೇಷನಲ್ಲಿ. ಸೊ ಸ್ವಲ್ಪ ಜನ ಇದ್ದಾರೆ ಅಂಥವ್ರಿಗೆ ಹೇಳ್ತಾ ಇರೋದು. ಯಾಕಂದರೆ ನನ್ನ ನೀವಾದರೆ ನನ್ನ ಏನೂ ನೋಡಿಲ್ಲ, ನಾನು ಹಿಂದೆ ಯಾವ ಥರ ಇದ್ದೆ, ಈಗ ಯಾವ ಥರ ಇದ್ದೀನಿ ಅಂತ ನಿಮ್ಗೆ ಏನೂ ಗೊತ್ತಿಲ್ಲ. ನಾನು ಏನು ಹೇಳಿದ್ರೆ ವ್ಲಾಗಲ್ಲಿ ಅದು ನೋಡ್ತೀರಾ, ಇಲ್ಲ ನಿಮ್ಗೆ ಏನು ಅನ್ಸಿದ್ರೆ ಅದು ಬೈಬೋದು ನನ್ನ. ಯಾಕಂದರೆ ನಿಮಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಮುಂಚೆಯಿಂದ ನಾನು ಯಾವ ಥರ ಇದ್ದೆ, ಏನೇನೆಲ್ಲ ಕಷ್ಟಪಟ್ಟೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಸೊ ನಿಮಗೆ ವೀಡಿಯೋದಲ್ಲಿ ಯಾವ ಥರ ಇರುತ್ತೋ ಅದು ಸಿಚುವೇಶನ್ ನೋಡಿಬಿಟ್ಟು ನೀವು ಮಾತಾಡ್ಬೋದು. ಸೊ ಅದನ್ನು ನಾನು ಸ್ವಲ್ಪ ನಾರ್ಮಲಾಗೆ ತಗೊಂತೀನಿ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಬಿಡು ಪಾಪ, ಅವ್ರಿಗೇನು ಅನ್ಸಿದ್ರೆ ಅದು ಹೇಳ್ತಾರೆ ಅಂತ ನಾನು ಒಂಥರ ನಾರ್ಮಲಾಗೆ ತೊಗೊತೀನಿ. ಆದರೆ ನನ್ನ ಚಿಕ್ಕಂದಿನಿಂದ ನೋಡಿ, ಸೊ ನಮ್ಮ ಹತ್ರ ರಿಲೇಷನ್ಸೇ ಆಗಿದ್ದು, ನಾನು ಚಿಕ್ಕಂದಿನಿಂದ ನಾನು ಯಾವ ಥರ ಇದ್ದೆ, ಮತ್ತು ಮದುವೆ ಆದಮೇಲೆ ಏನೇನೆಲ್ಲ ಕಷ್ಟಪಟ್ಟೆ ನಾನು, ಸೊ ಅವಾಗ ಯಾವ ಸಿಚುವೇಶನ್ ಇತ್ತು ನನಗೆ, ನಾನು ಈಗ ಹೇಗಿದ್ದೀನಿ ಅನ್ನೋದೆಲ್ಲ ಪ್ರತಿಯೊಂದು ಇಂಚಿಂಚಲ್ಲಿ ನನ್ನ ಗಮನಿಸ್ತಾ ಬಂದಿರೋರೆ. ಸೊ ನನ್ನ ಬಗ್ಗೆ ಮಾತಾಡಿದ್ರೆ ನಿಜವಾಗ್ಲೂ ನಂಗೆ ತುಂಬ ನೋವು ಅನ್ನಿಸ್ತೈತೆ. ಅವರಿಗೆ ನಾನು ಡೈರೆಕ್ಟಾಗಿ ಹೇಳ್ಬೋದು. ಸೊ ನಂದು ಯಾವ ಥರ ಮನಸ್ಥಿತಿ ಅಂದರೆ, ನನ್ನ ಲೈಫಲ್ಲಿ ಬಂದುಬಿಟ್ಟು ನನಗೆ ಏನು ಬೇಕೋ ಅದೆಲ್ಲ ನನಗೆ ಅನ್ಯಾಯ ಮಾಡಿ ಮೋಸ ಮಾಡಿ ಹೋಗಿರೋರಿಗೆ ನಾನು ಡೈರೆಕ್ಟಾಗಿ ಇದುವರೆಗೂ ಒಂದು ಮಾತು ಹೇಳಿಲ್ಲ. ನನ್ನ ಜೀವನನೇ ಕಿತ್ಕೊಂಡಿರೋರು ಇದ್ದಾರೆ. ಸೊ ಅಂಥವರಿಗೆ ನಾನು ಒಂದು ಮಾತು ಡೈರೆಕ್ಟಾಗಿ ಹೇಳಿಲ್ಲ, ನನಗೆ ಎಷ್ಟು ಅನ್ಯಾಯ ಮಾಡಿದ್ರು, ಎಷ್ಟು ಟಾರ್ಚರ್ ಕೊಟ್ಟರು ಅವರು, ಅಂಥವರಿಗೆ ನಾನು ಒಂದು ಮಾತು ಇದುವರೆಗೂ ಒಂದು ಮಾತು ಬೈದಿಲ್ಲ. ಆ ಥರ ಮನಸ್ಥಿತಿ ನಂದು. ಯಾಕಂದರೆ ಸೊ ನಾವು ಬೈಯೋದ್ರಿಂದ ಅವ್ರ ಮನಸ್ಸು ನೋವಾಗುತ್ತೇನೋ ಅನ್ನೋ ಥರ ತಿಳ್ಕೊಂತೀನಿ ನಾನು. ಆದರೆ ಸ್ವಲ್ಪ ಜನ ಇರ್ತಾರಲ್ಲ ಹಿಂಗೆ, ಅವರು ಸಡನ್ನಾಗಿ ಏನಾದರೂ ಒಂದು ಹೇಳೋದಾಗಿರ್ಬೋದು. ಯಾಕಂದರೆ ನಾನು ಯಾರ ಲೈಫಲ್ಲೂ ಎಂಟ್ರಿ ಆಗಿಲ್ಲ, ನಾನು ಯಾರಿಗೂ ಏನೂ ಇದು ಮಾಡಿಲ್ಲ. ಆದ್ರೂ ನನ್ನ ನನ್ನ ಅಂದರೆ ಅದೇನೋ ನೋಡೋದೇ ಇಲ್ಲ. ಸೊ ಆ ಥರ ನಾನು ಚೆನ್ನಾಗಿ ವೀಡಿಯೋಸ್ ಅಂದರೆ ನಾನು ಮುಂಚೆ ಸ್ವಲ್ಪ ಯೂಟ್ಯೂಬ್ ಬರೋದಕ್ಕೂ ಮುಂಚೆ, ಯೂಟ್ಯೂಬ್ಗೂ ಇನ್ಸ್ಟಾಗ್ರಾಮ್ಗೂ ಬರೋದಕ್ಕೂ ಮುಂಚೆ ಚೆನ್ನಾಗೇ ಮಾತಾಡಿಸ್ಕೊಂಡಿದ್ರು ಎಲ್ರೂ. ಸೊ ನಾನು ಯಾವಾಗ ಯೂಟ್ಯೂಬ್ಗೆ ಇನ್ಸ್ಟಾಗ್ರಾಮ್ಗೆ ಬಂದೋ ಆವಾಗಿಂದ ಫುಲ್ಲು ಟೋಟಲ್ ಅಂದರೆ ಟೋಟಲಾಗಿ ಮಾತೇ ಬಿಟ್ಬಿಟ್ಟಿದ್ದಾರೆ, ಯಾರೂ ಮಾತಾಡ್ಸಲ್ಲ ನನ್ನ ಈಗ. ಸೊ ನಮ್ಮ ರಿಲೇಷನ್ಸಲ್ಲಿ ಬೆರಳೆಣಿಕೆಗೆ ಅಷ್ಟೇ ಮಾತಾಡಿಸ್ತಾರೆ ಅಷ್ಟೇ, ಒಬ್ಬರೋ ಇಬ್ಬರೋ ಮಾತಾಡಿಸ್ತಾ ಇರ್ಬೋದು ಅಷ್ಟೇ. ಸೊ ಎಂಥವ್ರಿಗೂ ಹೊಟ್ಟೆ ಕಿಚ್ಚು, ಎಂಥವ್ರಿಗೂ ಏನೋ ಆಗ್ಬಿಟ್ಲು. ಇನ್ನೂ ನಾನು ಏನಾದರೂ ಲಕ್ಷ ಲಕ್ಷ ಸ್ಯಾಲ್ರಿಗಳು ಈ ಥರ ತಗೊಂಡಿದ್ದಿದ್ರೆ ನಿಜ ಏನು ಏನೇನು ಇದು ಮಾಡೋರೋ ಗೊತ್ತಿಲ್ಲ. ಸೊ ಇದಕ್ಕೇನೆ ನಿಜವಾಗ್ಲೂ ತುಂಬ ಇದು ಮಾಡ್ತಾವ್ರೆ.
ನಾನು ಆಗ ಒಂದು ಟೈಮಲ್ಲಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಸೊ ನಾವು ಅಮ್ಮರ ಮನೆಯಲ್ಲಿ ಎಷ್ಟು ಸುಖವಾಗಿದ್ನೋ ಹಂಗೆ ಗಂಡನ ಮನೆಗೆ ಬಂದಮೇಲೆ ತುಂಬ ಟಾರ್ಚರ್ ಅನುಭವಿಸಿದ್ದೀನಿ. ಲೈಫ್ ಅಂದರೆ ಈ ಥರ ಇರುತ್ತೆ ಅನ್ನೋದು ನಾನು ನರ್ಕ ಅನ್ನೋದು ಇಲ್ಲೇ ನೋಡ್ಬಿಟ್ಟಿದ್ದೀನಿ. ಅಷ್ಟೊಂದು ಟಾರ್ಚರ್ ಅನುಭವಿಸಿದ್ದೀನಿ ನಾನು ಇಲ್ಲಿ ಬಂದಮೇಲೆ. ಸೊ ಅಷ್ಟು ಕಷ್ಟಗಳೆಲ್ಲ ಎದುರಿಸ್ಕೊಂಡು ಬರಬೇಕಾದ್ರೇ ನಾನು ಪ್ರೆಗ್ನೆಂಟಲ್ಲಿರುವಾಗ ನಿಜವಾಗ್ಲೂ ಒಂದಿನ ಊಟ ಮಾಡಿದ್ರೆ ಒಂದಿನ ಊಟನೇ ಮಾಡ್ತಾಯಿರಲಿಲ್ಲ. ಅಷ್ಟು ಕಷ್ಟದ ಕೆಲಸಗಳೆಲ್ಲ ಮಾಡ್ಕೊಂಡು ನಾನು ಹೊಲದ ಕೆಲಸಗಳು, ಹೊರಗಡೆ ಕೆಲಸಗಳು ಎಲ್ಲ ಮಾಡಿದ್ದೀನಿ. ಸೊ ನೀವು ನೋಡೋರು ನಂಬಲ್ಲ ನನ್ನ ಅಷ್ಟೇ. ಈಗ ಏನಂದರೆ ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಾ ಮುಂಚೆ ಅಷ್ಟೊಂದು ಕಷ್ಟಗಳು ಪಟ್ಟಿದ್ದೀನಿ. ಪ್ರೆಗ್ನೆಂಟಲ್ಲಿರುವಾಗ ಒಂಬತ್ತು ತಿಂಗಳವರೆಗೂ ಕೂಲಿ ಕೆಲಸಗಳೆಲ್ಲ ಮಾಡಿದ್ದೀನಿ. ಸೊ ನಾನು ಒಂದು ಟೈಮ್ ತಿಂದರೆ ಒಂದು ಟೈಮ್ ತಿಂದೇನೂ ಕೆಲಸಗಳು ಮಾಡಿದ್ದೀನಿ. ಆ ಥರ ತುಂಬ ಕಷ್ಟಗಳು ಪಟ್ಕೊಬಂದಿದ್ದೀನಿ ನಾನು ಅವಾಗ. ಸೊ ಈಗ ನೀವು ನೋಡ್ತಾ ಇರ್ಬೋದು ಇವರೆಲ್ಲಿ ಆ ಕಷ್ಟಗಳೆಲ್ಲ ಮಾಡಿರ್ತಾರೆ, ಸುಮ್ಮನೆ ಹೇಳ್ತಾರೆ ಅಂತ. ನಿಜ ಸುಳ್ಳು ಹೇಳ್ತಾ ಇಲ್ಲ, ವೀಡಿಯೋದಲ್ಲಿ ಯಾರು ಆ ಥರ ಸುಳ್ಳು ಹೇಳಲ್ಲ. ಸೊ ಬೇಕು ಅಂತಂದೇ ಸ್ವಲ್ಪ ಜನ ಹೇಳೋರು ಇರ್ತಾರೆ. ಯಾಕಂದರೆ ನನಗೆ ನಮ್ಮೂರಲ್ಲಿ ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತು ನಾನು ಏನೇನು ಕಷ್ಟಪಟ್ಟೆ ಮುಂಚೆ ಎಲ್ಲ, ನಾನು ಯಾವ ಥರ ಲೈಫ್ ಅನುಭವಿಸಿದ್ದೀನಿ ಅನ್ನೋದು ಎಲ್ರಿಗೂ ಗೊತ್ತು. ಸೊ ನಾನು ಕ್ಯಾಮ್ರಾ ಮುಂದೆ ಬಂದು ಸುಳ್ಳು ಹೇಳ್ತಾ ಇಲ್ಲ, ನಾನು ಇರೋದೇ ನಿಜನೇ ಹೇಳ್ತಾ ಇದ್ದೀನಿ. ಅಂಥ ಕಷ್ಟದ ಟೈಮಲ್ಲೇ ನನಗೆ ಅತ್ತೆ ಮಾವ ಸಪೋರ್ಟ್ ಆಗಿರ್ಬೋದು, ಗಂಡನ ಸಪೋರ್ಟ್ ಆಗಿರ್ಬೋದು, ಯಾರದೇ ಸಪೋರ್ಟ್ ಇಲ್ಲದೆ ನಾನು ಒಬ್ಬಳೇ ಒಂಟಿಯಾಗಿ ನಿಂತು ನನ್ನ ಮಕ್ಕಳು ಎಲ್ಲ ದೊಡ್ಡವರಾಗೋವರೆಗೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಅದು ನನಗೆ ಗೊತ್ತು. ಸೊ ಅಂಥ ಟೈಮಲ್ಲೇ ನಾನು ತಿನ್ನೋಕೆ ಊಟನೇ ಇರಲಿಲ್ಲ, ಅಂಥ ಟೈಮಲ್ಲೇ ನಾನು ನನ್ನ ಗಂಡನ ಬಿಟ್ಟು ಹೋಗಿಲ್ಲ. ಸೊ ಈಗ ತುಂಬ ಚೆನ್ನಾಗಿದ್ದೀವಿ, ನಿಜ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದ್ದೀವಿ. ಅಂಥ ಟೈಮಲ್ಲಿ ನಾನು ಗಂಡನ ಬಿಟ್ಟು ಹೋಗ್ತೀನಾ? ಸೊ ಸ್ವಲ್ಪ ಜನ ಹೇಳ್ತಾವ್ರೆ ರಿಲೇಷನಲ್ಲಿ, ಸೊ ಭಾಳ ಮಿಂಚ್ತಾವಳೆ ವೀಡಿಯೋಸಲ್ಲೆಲ್ಲ, ಸ್ವಲ್ಪ ದಿನನೇ ಗಂಡನಿಗೆ ಕಾಪುರ ಮಾಡೋದು, ಇಲ್ಲ ಹೊರಟೋಗ್ಬಿಡ್ತಾಳೆ, ಯಾರ ಜೊತೆ ಆದರೂ ಹೊರಟೋಗ್ಬಿಡ್ತಾಳೆ, ಅವಳೆಲ್ಲಿ ಇದು ಮಾಡ್ತಾಳೆ ಗಂಡನ ಜೊತೆ ಅಂತಂದು ಹೇಳ್ತಾವ್ರೆ. ಸೊ ನೀವೇ ಯೋಚನೆ ಮಾಡಿ. ಸೊ ವೀಡಿಯೋಸಲ್ಲಿ ನಾನೇನಾದರೂ ಓವರಾಗಿ ಇದು ಮಾಡ್ತಾಯಿದ್ದೀನಾ, ಇಲ್ಲ ಬೇಕು ಅಂತ ಎಲ್ಲ ಏನು ಅಸಹ್ಯವಾಗಿ ಬಟ್ಟೆಗಳು ಹಾಕ್ಕೊಂಡು, ಇಲ್ಲ ಓವರಾಗಿ ಏನಾದರೂ ನಿಮ್ಮ ಜೊತೆ ಶೋ ಅಪ್ ಮಾಡ್ತಾ ಇದ್ದೀನಾ ನಿಮ್ಮ ಮುಂದೆ? ನಿಮ್ಗೆ ಹೇಳ್ದೆ ನಾನು ಯಾವ ವೀಡಿಯೋನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಲ್ಲ, ಸೊ ಅದರಲ್ಲೇ ನೋಡ್ಬೋದು ನೀವು ನಾನು ನನ್ನ ಜೀವನ ಶೈಲಿ ಯಾವ ಥರ ಇದೆಯೋ ನ್ಯಾಚುರಲ್ ಆಗಿ ನಾನು ಅದೇ ಥರ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೇನೆ ಈ ಥರ ಮಾತಾಡ್ಕೊತಾ ಇದ್ದಾರೆ. ಸೊ ಗಂಡನಿಗೆ ಕಾಪುರ ಮಾಡಲ್ಲ, ಇನ್ನೇನು ಇನ್ನೊಂದು ಎರಡು ದಿನ ಅಷ್ಟೇ, ಅವಳು ಗಂಡನ ಜೊತೆ ಇರಲ್ಲ, ಹೊರಟೋಗ್ಬಿಡ್ತಾಳೆ ಗಂಡನ ಬಿಟ್ಟು ಅಂತಂದು ಹೇಳ್ತಾವ್ರೆ. ನಿಜ ನಿಮ್ಮ ಮನೆಗಳಲ್ಲಿ ಆ ಥರ ಮಾಡಿರಬೇಕು. ಸೊ ಅದಕ್ಕೋಸ್ಕರನೇ ನನ್ನನ್ನು ಈ ಥರ ಮಾತಾಡ್ಕೊತಾ ಇರೋದು. ಯಾಕಂದರೆ ಅಷ್ಟು ಕಷ್ಟ ಕಾಲದಲ್ಲಿ ತಿನ್ನೋಕೆ ಊಟನೇ ಇಲ್ಲ ಅಂಥ ಟೈಮಲ್ಲೇ ನಾನು ಬಿಟ್ಟೋಗ್ಲಿಲ್ಲ ನನ್ನ ಗಂಡನ್ನ. ಸೊ ಇದು ಈಗ ಮೂರೊತ್ತು ಹೊಟ್ಟೆ ತುಂಬ ಊಟ ಇದೆ. ಸೊ ಚೆನ್ನಾಗಿ ನೋಡ್ಕೊಳ್ಳೋ ಗಂಡ ಇದ್ದಾನೆ, ನನಗೆ ಯಾವುದೇ ಥರ ಟಾರ್ಚರ್ ಇಲ್ಲ, ಬಂಗಾರದಂಥ ಇಬ್ಬರು ಗಂಡು ಮಕ್ಳಿದ್ದಾರೆ. ಸೊ ಇಂಥ ಲೈಫ್ ಬಿಟ್ಬಿಟ್ಟು ನಾನು ಏನೋ ಸ್ವಲ್ಪ ದಿನ ನಾನು ಇದ ಇದು ಮಾಡ್ತೀನಿ ವೀಡಿಯೋಸು ಅದಕ್ಕಂತಂದು ಹೇಳ್ಬಿಟ್ಟು ಈ ಜೀವನ ಎಲ್ಲ ಬಿಟ್ಬಿಟ್ಟು ಹೊರಟೋಗೋ ಅಷ್ಟು ಕೆಟ್ಟ ಬುದ್ಧಿ ನಮ್ಮಪ್ಪ ನಮ್ಮಮ್ಮ ಕಲಿಸಿಲ್ಲ ನನಗೆ. ಸೊ ಮುಂಚೆಯಿಂದನೂ ಅಷ್ಟೇ, ನಾನು ಹೊರಗಡೆ ನೀವು ನೋ ನೀವು ಕೇ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ ಪಟ ಪಟ ಅಂತ ಅಷ್ಟೇ.
ಸೊ ಯಾರೇ ಆಗಿರ್ಬೋದು, ನಮ್ಮ ರಿಲೇಷನ್ಸೇ ಆಗಿರ್ಬೋದು, ಇಲ್ಲ ಅಕ್ಕದ ಪಕ್ಕದ ಮನೆಯವರೇ ಆಗಿರ್ಬೋದು, ಯಾರಾದರೂ ಮನೆ ಹತ್ರ ಬಂದ್ರೂ ಸ್ವಲ್ಪ ಬೇಗ ನಾನು ಮಾತಾಡಲ್ಲ ಅವ್ರ ಜೊತೆ. ಸ್ವಲ್ಪ ಅಷ್ಟೊಂದು ಇನ್ನೋಸೆಂಟಾಗಿ ಮುಂಚೆಯಿಂದ ನಾನು ಅದೇ ಥರನೇ ಅಭ್ಯಾಸ ನನಗೆ. ಸ್ವಲ್ಪ ಜನ ಎಲ್ಲ ಬೈಕೊಳ್ಳೋರು ನಮ್ಮ ರಿಲೇಷನಲ್ಲಿ, ಬಾವಣಿಕೆ ಇಲ್ಲ, ಚೆನ್ನಾಗಿ ಮಾತಾಡ್ಸಲ್ಲ ಜನರನ್ನ ಅಂತ. ಏನೋ ಒಂಥರ ಭಯ ನನಗೆ ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಒಂಥರ ಭಯ, ಅದೊಂಥರ ಮನಸ್ಥಿತಿ ನಂದು ಅಷ್ಟೇ. ಅಷ್ಟು ಬಿಟ್ಟರೆ ನಂದು ತುಂಬ ಸೆನ್ಸಿಟಿವ್ ಮನಸ್ಥಿತಿ ನಂದು. ಸೊ ಅಷ್ಟು ಬಿಟ್ರೇ ಅವ್ರು ಬರ್ತಾರೆ, ನಮ್ಮ ಮನೇಲಿ ತಿಂತಾರೆ, ಅವ್ರನ್ನ ಮಾತಾಡಿಸ್ಬಾರ್ದು ಆ ಥರ ಮನಸ್ಥಿತಿ ಅಲ್ಲ. ಸ್ವಲ್ಪ ಒಂಥರ ಮುಜುಗರ ಅಷ್ಟೇ ಮಾತಾಡ್ಸೋದಕ್ಕೆ, ಆ ಥರ ಮನಸ್ಥಿತಿ ಅವಳು ನಾನು. ನಾನು ಮುಂಚೆಯಿಂದ ನಮ್ಮ ಅಪ್ಪ ನಮ್ಮಮ್ಮ ಅದೇ ಥರ. ನಮ್ಮ ಏರಿಯಾ ಬಿಟ್ಟರೆ ನನಗೆ ಸೊ ನಾನು ಪಕ್ಕದ ಏರಿಯಾದ ಏರಿಯಾದವ್ರನ್ನ ಸಮೇತ ನಾನು ಮಾತಾಡ್ಸಲ್ಲ ಆ ಥರ. ನಮ್ಮ ಅಕ್ಕದ ಪಕ್ಕದ ಮನೆಯವ್ರನ್ನ ಸಮೇತ ಜಾಸ್ತಿ ನಾನು ಮಾತಾಡ್ಸಲ್ಲ. ಸೊ ಅವರೇ ಹೇಳ್ತಾ ಇರ್ತಾರೆ, ನೀನೇನು ನಮ್ಮನ್ನು ಮಾತಾಡ್ಸೋದೇ ಇಲ್ಲ ಅಂತ ಕೇಳ್ತಾ ಇರ್ತಾರೆ. ಅಷ್ಟು ಅಷ್ಟೊಂದು ಇನ್ನೋಸೆಂಟು ನಾನು. ಅವಾಗೆಲ್ಲ ಬೈಕೊಳ್ಳೋರು ನಮ್ಮ ರಿಲೇಷನಲ್ಲೇ, ಬಾವಣಿಕೆ ಇಲ್ಲ, ಒಂದು ಜನರು ಬಂದರೆ ಮಾತಾಡ್ಸಲ್ಲ, ನೋಡ್ಕೊಳ್ಳಲ್ಲ ಅಂತಂದು. ಆ ಥರ ಏನೆಲ್ಲ ಮನೆಗೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಆಮೇಲೆ ನಾನೇ ಚೆನ್ನಾಗಿ ಮಾತಾಡಿಸ್ತೀನಿ, ಆ ಥರ ಮನಸ್ಥಿತಿ ನಂದು. ಸೊ ಈ ಥರ ಇರಬೇಕಾದ್ರೆ ನಾನು ಬೇರೆ ಕಡೆ ನನ್ನ ಮನೆಯವ್ರನ್ನ ಬಿಟ್ಟು ನಾನು ಪಕ್ಕದವ್ರ ಸಮೇತ ಹೋಗಲ್ಲ ಅಂತ ಇದರಲ್ಲಿ ಗಂಡನ್ನೇ ಬಿಟ್ಬಿಟ್ಟು ಹೋಗಿ ಜೀವನ ಮಾಡೋ ಅಷ್ಟು ಧೈರ್ಯ, ಅಷ್ಟೊಂದು ಬಿಟ್ಟು ಬಾಳೋ ಅಷ್ಟು ಇದು ಜೀವನ ಶೈಲಿ ನಮ್ಮಪ್ಪ ನಮ್ಮಮ್ಮ ಕಲಿಸ್ಕೊಟ್ಟಿಲ್ಲ ನನಗೆ. ಸೊ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಗಂಡ ಹೊಡೆದ್ರೂ ಪರವಾಗಿಲ್ಲ, ಬೈದರೂ ಪರವಾಗಿಲ್ಲ, ಟಾರ್ಚರ್ ಕೊಟ್ಟರು ಪರವಾಗಿಲ್ಲ, ಗಂಡನ ಜೊತೆನೇ ಜೀವನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಮುಂಚೆಯಿಂದ ನಮ್ಮ ಅಪ್ಪ ನಮ್ಮಮ್ಮ ನನಗೆ ಹೇಳ್ಕೊಂಡು ಬಂದಿರೋದು. ಸೊ ಇಲ್ಲ ಅಂದಿದ್ರೆ ನನಗೆ ಇರುವಂಥ ಕಷ್ಟದಲ್ಲಿ ಆವಾಗಲೇ ನಮ್ಮ ಅಪ್ಪ ನಮ್ಮಮ್ಮ ಬಿಟ್ಬಿಟ್ಟು ಬಾ, ನಿಮ್ಗೆ ಎಲ್ಲಾದರೂ ಒಂದು ಇದು ಮಾಡ್ತೀನಿ, ಎಲ್ಲಾದರೂ ದುಡ್ಕೊಂಡು ತಿನ್ನು ಅಂತಂದು ಹೇಳ್ಬೇಕಾಯ್ತು. ಸೊ ಅಂಥ ಟೈಮಲ್ಲಿ ಸಮೇತ ನನಗೆ ನೆಮ್ಮದಿನೇ ಇಲ್ಲ, ಊಟನೇ ಇಲ್ಲ. ಅಂಥ ಟೈಮಲ್ಲೇ ನಮ್ಮಪ್ಪ ನಮ್ಮಮ್ಮ ಗಂಡನ ಬಿಟ್ಟು ಬರಬಾರ್ದು, ಗಂಡನೇ ಎಲ್ಲ ಅಂತಂದು ಹೇಳ್ಬಿಟ್ಟು ನನಗೆ ಪಾಠ ಕಲಿಸ್ಕೊಂಡು ಅವಾಗಿಂದ ಹೇಳ್ಕೊಂಡು ಬಂದಿರೋ ಅಂಥ ಮನ್ತನದಲ್ಲಿ ನಾನು ಹುಟ್ಟಿರೋದು. ನಾವು ಬಡವರೇ ಆಗಿರ್ಬೋದು, ಆದರೆ ಗಂಡನ ಬಿಟ್ಟೋಗಿ ಬಾಳ್ತೀನಿ, ಗಂಡನ ಬಿಟ್ಟೋಗಿ ಬಿಟ್ಟು ಬಿಟ್ಟು ಓಡೋಗಿ ಬೇರೆ ಕಡೆ ಇರ್ತೀನಿ ಅಂತಂದು ನೀವು ಮಾತಾಡ್ಕೊಂತಿದ್ದೀರಲ್ಲ, ಅದು ನಿಜವಾಗ್ಲೂ ತಪ್ಪು. ಸೊ ಬೇರೆ ಹೆಣ್ಮಕ್ಳು ಬೆಳೀತಿದ್ದಾರೆ ಅಂತ ಅಂದರೆ ಅಷ್ಟೊಂದು ಹೊಟ್ಟೆ ಉರಿ ಬೇಡ. ಯಾಕಂದರೆ ನಾನು ನಿಮ್ಮ ಮನೆಗೇನೋ ಕೊಡ್ರಿ ಇಡ್ರಿ ಒಯ್ರಿ ಅಂತ ನಾನೇನು ಬರಲ್ಲ. ಸೊ ನನ್ನ ಇರೋ ಅಷ್ಟು ದುಡ್ಡಲ್ಲೇ, ನನ್ನ ಹತ್ರ ಇರೋ ದುಡ್ಡಲ್ಲೇ, ನಾನು ಸಂಪಾದನೆ ಮಾಡಿರೋದು, ನನ್ನ ಗಂಡ ಸಂಪಾದನೆ ಮಾಡಿರೋ ದುಡ್ಡಲ್ಲೇ ನಾವು ಇಟ್ಕೊಂತಿದ್ದೀವಿ. ನಮ್ಮ ಇರೋ ಪ್ರಾಬ್ಲಮ್ಸ್ನ ನಾವು ಕ್ಲಿಯರ್ ಮಾಡ್ಕೊತಾ ಇದ್ದೀವಿ, ನಮ್ಮ ಜೀವನ ನಾವೇನೋ ನೋಡ್ಕೊತಾ ಇದ್ದೀವಿ. ಇದಕ್ಕೇನೆ ನಿಜವಾಗ್ಲೂ ನಮ್ಮ ರಿಲೇಷನಲ್ಲಿ ತುಂಬ ಜನ ಈ ಥರ ಮಾತಾಡ್ಕೊತಾ ಇದ್ದಾರೆ. ಸೊ ಗಂಡನ ಜೊತೆ ಕಾಪ್ರ ಮಾಡಲ್ಲ, ಜೀವನ ಮಾಡಲ್ಲ, ಗಂಡನ ಜೊತೆ ಓಡೋಗ್ಬಿಡ್ತಾಳೆ ಇನ್ನೊಂದು ಸ್ವಲ್ಪ ದಿನ ಅಂತಂದೆಲ್ಲ ಮಾತಾಡ್ತಾವ್ರೆ. ಸೊ ಇಂಥ ಜನರಿಗೆ ಏನು ಹೇಳಬೇಕು, ಡೈರೆಕ್ಟಾಗಿ ಹೇಳೋಕ್ಕೆ ನನಗೆ ನನಗೆ ಮುಖದ ಮೇಲೆ ಹೇಳೋಕ್ಕೆ ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಸೊ ಅವರಾದರೆ ಅಂದೇ ಬಿಡ್ತಾರೆ ಆ ಥರ. ಸೊ ನನಗೆ ಆ ಥರ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ವೀಡಿಯೋಸ್ ಮುಖಾಂತರ ಆದರೂ ಹೇಳಿದ್ರೆ, ಯಾಕಂದರೆ ನಾನು ಅವ್ರ ಮನೆಗಳ ಹತ್ರ ಏನೂ ಹೋಗಲ್ಲ, ಮಾತಾಡ್ಸಲ್ಲ ಯಾರನ್ನೂ ನಾನು ಜಾಸ್ತಿ. ಅದಕ್ಕೋಸ್ಕರ ಇನ್ನು ವೀಡಿಯೋ ಪಕ್ಕ ನೋಡೇ ನೋಡ್ತಾರೆ ನನ್ನ ವೀಡಿಯೋಸ್. ಯಾಕಂದರೆ ನನ್ನ ಯಾರ್ಯಾರು ಹೇಟ್ ಮಾಡ್ತಾರೋ ಅವರೇ ಫಸ್ಟು ವೀಡಿಯೋ ನೋಡೋದು ನಂದು. ಸೊ ಹಂಗಾಗಿ ಈ ಥರ ವಿಡಿಯೋ ಮುಖಾಂತರ ತಿಳಿಸ್ಕೊಡೋಣ ಅಂತ ಅನ್ನಿಸ್ತು. ಸೊ ದಯವಿಟ್ಟು ನಿಮ್ಮ ಮನೆಯಲ್ಲಿ ಒಂದು ಹೆಣ್ಮಗ್ಳಿರ್ತಾಳೆ, ಸೊ ಈ ಥರ ಬೇರೆ ಹೆಣ್ಮಕ್ಳಿಗೆ ಹೇಳೋದಕ್ಕಿಂತ ನಿಮ್ಮ ಮನೇಲಿ ಹೆಣ್ಮಕ್ಳು ನೀವು ಎಲ್ಲ ಕರೆಕ್ಟಾಗಿದ್ದೀರಾ ಅಂತ ಒಮ್ಮೆ ನೋಡ್ಕೊಂಡು ಸೊ ಬೇರೆಯವ್ರ ಬಗ್ಗೆ ಮಾತಾಡೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಸೊ ನಿಮಗೂ ಅಷ್ಟೇ ಫ್ರೆಂಡ್ಸ್ ಹೇಳೋದೇನೆಂದರೆ, ಸೊ ಯಾರಾದರೂ ಈ ಥರ ಏನಾದರೂ ಒಂದು ಕಲೆ ಇದೆ, ನಮ್ಮ ಹತ್ರ ಒಂದು ಟ್ಯಾಲೆಂಟ್ ಇದೆ, ನಾವು ಮುಂದೆ ಬರಬೇಕು ಅಂದರೆ ಬನ್ನಿ. ಸೊ ಯಾರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ನಮ್ಮ ಮನೇಲಿರೋ ನಮ್ಮ ಗಂಡ ಒಂದು ನಮ್ಮನ್ನು ನಂಬಿದ್ರೆ ಸಾಕು. ಸೊ ಪರವಾಗಿಲ್ಲ, ನನ್ನ ಹೆಂಡ್ತಿ ಒಳ್ಳೆಯವಳು ಅಂದರೆ ಸಾಕು. ಬೇರೆ ಅಕ್ಕದ ಪಕ್ಕದ ಜನ ಯಾರೇ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಬಾಯಿ ಬಂದಂಗೆ ಮಾತಾಡ್ಕೊಳ್ಳಿ. ಯಾಕಂದರೆ ಅವ್ರು ಇರೋದೇ ಮಾತಾಡೋದಕ್ಕೆ. ಸೊ ನಮಗೆ ಕಡಿಮೆ ಆದರೆ ಕೊಡಲ್ಲ, ಜಾಸ್ತಿ ಆದರೆ ತಗೊಂಡೋಗಲ್ಲ. ಸೊ ಅಂಥ ಜನರ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ಒಳಗಡೆ ಕೂತ್ರೆ ನಾವು ಅಲ್ಲೇ ಇರ್ತೀವಿ. ಸೊ ಅದಕ್ಕೆ ನಾನು ಈ ಥರದವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಒಂದ್ಸಾರಿ ನೋಡಿದ್ರೆ ಅವ್ರಿಗೆ ಎದಕ್ಕಾದ್ರೂ ಬುದ್ಧಿ ಬರುತ್ತೇನೋ ಅಂತಂದು. ಜಾಸ್ತಿ ಬೈಬೋದು ಓವರಾಗಿ, ನನಗೆ ಬೈಯೋಕ್ಕೂ ಇಷ್ಟ ಆಗಲ್ಲ. ಯಾಕಂದರೆ ತುಂಬ ಜನ ನೋಡಿದ್ದೀನಿ ನಾನು, ಹೆಂಗಂದ್ರಂಗೆ ಬೈದಾಕ್ತಾರೆ ವೀಡಿಯೋಸಲ್ಲೇ. ಸೊ ನಾನು ನಾನು ರಿಲೇಷನ್ ಅಂದರೆ ಒಂಥರ ನನಗೆ ಅಟ್ಯಾಚ್ಮೆಂಟ್ ಒಂಥರ. ಆದ್ರೂ ನನಗೆ ಮಾಡಿರೋ ಅನ್ಯಾಯದಲ್ಲಿ, ನಾನು ನನಗೆ ಮಾಡಿರೋ ಮೋಸದಲ್ಲಿ ಅವ್ರನ್ನ ನಾನು ಹೇಳೋಕ್ಕೂ ಇಷ್ಟಪಡಲ್ಲ, ಅವ್ರ ಜೊತೆ ಮಾತಾಡೋಕ್ಕೂ ಇಷ್ಟಪಡಲ್ಲ. ಸೊ ಏನಂದರೆ ನಾನು ಈ ಥರ ಸೈಲೆಂಟಾಗಿರೋದೇ ನಾನು ಇಷ್ಟಪಡ್ತೀನಿ. ಸೊ ಹಂಗಾಗಿ ವಿಡಿಯೋ ನೋಡ್ತಾರೆ, ಈಗಲಾದರೂ ತಿಳ್ಕೊಂಡು ನನ್ನ ಬಗ್ಗೆ ಮಾತಾಡೋದು ಬಿಡಲಿ. ಬಿಡಲಿಲ್ಲ ಅಂದರೆ ಅವ್ರು ಹಂಗೆ ಮಾತಾಡ್ಕೊಂಡಿರಲಿ, ನಾನು ಮಾತ್ರ ಚೇಂಜ್ ಆಗಲ್ಲ. ಸೊ ಕೊನೆವರೆಗೂ ಯಾವ ಥರ ಇರಬೇಕೋ ಆ ಥರ ಇದ್ದು ತೋರಿಸ್ತೀನಿ ನಾನು. ಸೊ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ ನಾನು, ವೀಡಿಯೋಸ್ ಏನು ಮಾಡೋದು ಬಿಟ್ಬಿಡಲ್ಲ. ಸೊ ಯಾರು ಮಾತಾಡಲಿ ಮಾತಾಡದೇ ಇರಲಿ, ನನ್ನನ್ನು ಏನಾದರೂ ಅಂದ್ಕೊಳ್ಳಿ. ಸೊ ನಾನು ನನ್ನ ಗಂಡ ಹೆಂಗಿದೀವಿ ಅನ್ನೋದು ನನಗೆ ಗೊತ್ತು. ಸೊ ಅಷ್ಟು ನನಗೂ ನನ್ನ ಗಂಡಂಗೆ ಗೊತ್ತಿದ್ರೆ ಸಾಕು. ಬೇರೆ ಜನರಿಗೆಲ್ಲ ಒಪ್ಸೋ ಅಂತ ಅವಶ್ಯಕತೆ ಇಲ್ಲ. ಈಗ ಪ್ರಪಂಚಕ್ಕೆ ನಾವು ಒಳ್ಳೆಯವರು ಅಂತ ಒಪ್ಸೋಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಸೊ ಒಬ್ಬರು ಒಳ್ಳೆಯವ್ರು ಅನ್ಬೋದು, ಇನ್ನೊಬ್ರು ಕೆಟ್ಟವ್ರು ಅನ್ನೋರು ಇದ್ದೇ ಇರ್ತಾರೆ ಪಕ್ಕದಲ್ಲಿ. ಸೊ ಅದಕ್ಕೋಸ್ಕರ ಬೇರೆಯವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಇದಕ್ಕಿಂತಲೂ ಇನ್ನು ಹತ್ತರಷ್ಟು ಮಾತಾಡ್ಕೊಂಡ್ರು ನಾನು I don't care ಅಷ್ಟೇ. ಸೊ ನಿಮ್ಮ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳಕ್ ಹೋಗಲ್ಲ. ಸೊ ಮಾತಾಡಿ ಮಾತಾಡಿ ನೀವೇ ಒಂದಿನ ಸೈಲೆಂಟ್ ಆಗ್ತೀರಾ ಅಷ್ಟೇ. ನಾನು ರಿಯಾಕ್ಟೇ ಆಗಿಲ್ಲ ಅಂದರೆ ನೀವು ಇನ್ನೇನು ಮಾಡ್ತೀರಾ? ಸೊ ಅಷ್ಟೇ ತಾನೇ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡಿ. ಸೊ ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ ಅಂತ ಒಂದ್ಸಲ ಯೋಚನೆ ಮಾಡಿ. ನಾವು ನೀವು ತಪ್ಪು ಮಾಡ್ತೀರಾ ಅಂತ ಹೇಳ್ತಾ ಇಲ್ಲ. ಸೊ ಬೇರೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾತಾಡಿ ಅಷ್ಟೇ. ಇದು ಹೇಳೋಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಯಾವ ಥರ ಅನ್ನಿಸ್ತು ಫ್ರೆಂಡ್ಸ್ ನನ್ನ ಮಾತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ ಇದೇ ಥರ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching. Bye ಎಲ್ರಿಗೂ.